ಒಂದು ಇಂಡಿವಿಜುವಲ್ ಇನ್ಸಿಡೆಂಟ್ ಆಗಿ ನೋಡಬಾರ್ದು, ರವಿ ಘಟನೆ ಅಂತ ಪರಿಗಣಿಸಬಾರ್ದು. ನನ್ನ ಪ್ರಶ್ನೆ ಅಲ್ಲ ಅದು, ಶಾಸಕಾಂಗದ ಪ್ರಶ್ನೆ. CT Ravi ಇವತ್ತು ಇರ್ತಾನೆ, ನಾಳೆ ಹೋಗ್ತಾನೆ. ಸಭಾಪತಿಯರ ಅನುಮತಿ ಪಡೆಯದೆ ಸದನದೊಳಗೆ ದಸ್ತಗಿರಿ ಮಾಡತಕ್ಕದ್ದಲ್ಲ. ಇದನ್ನ ರೂಲ್ಸ್ ಬುಕ್ ಯಾರು ಮಾಡಿರೋದು ಸಭಾಪತಿಗಳೇ? ಈ ರೂಲ್ಸ್ ಬುಕ್ಕಿಗೆ ಏನಾದ್ರು ಮರ್ಯಾದೆ ಸಿಕ್ತಾ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು? ಮತ್ತೆ ಇನ್ನೊಂದು ಸಂಗತಿ ನಾನ್ ಕೇಳೋದಿಲ್ಲ, ನನ್ನ ಪ್ರಶ್ನೆ ಅಲ್ಲ ಅದು, ಶಾಸಕಾಂಗದ ಪ್ರಶ್ನೆ. ಸಂವಿಧಾನ ಶಾಸಕಾಂಗಕ್ಕೆ ಒಂದು ತಂದೆ ಆದಂತ ಒಂದು ಅವಕಾಶನೂ ಕೊಟ್ಟಿದೆ, ಇಮ್ಯುನಿಟಿ ಕೊಟ್ಟಿದೆ, ಈ ಸದನಕ್ಕೊಂದು ಇಮ್ಯುನಿಟಿ ಕೊಟ್ಟಿದೆ. CT Ravi ಇವತ್ತು ಇರ್ತಾನೆ, ನಾಳೆ ಹೋಗ್ತಾನೆ. karnataka ದ ಈ ಈ ಶಾಸಕಾಂಗ ಮತ್ತು ಸಂವಿಧಾನ ಶಾಶ್ವತವಾಗಿರ್ತಕ್ಕಂಥದ್ದು. ಆ ಶಾಸಕಾಂಗದ ಶಾಸಕಾಂಗದ ಮೇಲೆ ಕಾರ್ಯಾಂಗದ ದೌರ್ಜನ್ಯ ಇದೆಯಲ್ಲ, ಆ ದೌರ್ಜನ್ಯವನ್ನ ನೀವು ಇಂಡಿವಿಜುವಲ್ ಇನ್ಸಿಡೆಂಟ್ ಆಗಿ ನೋಡಬಾರ್ದು, ಒಂದು ಇಂಡಿವಿಜುವಲ್ ಇನ್ಸಿಡೆಂಟ್ ಆಗಿ ನೋಡಬಾರ್ದು, ರವಿ ಘಟನೆ ಅಂತ ಪರಿಗಣಿಸಬಾರ್ದು, ಯಾರು ದೂರ್ ಕೊಟ್ರು ಅಂತ ನೋಡಬಾರ್ದು. ಈ ಶಾಸಕಾಂಗದ ಮೇಲೆ ಕಾರ್ಯಾಂಗ ದೌರ್ಜನ್ಯ ಇದೆಯಲ್ಲ, ಆ ದೌರ್ಜನ್ಯ ನಾಳೆ ಗೇಟ್ ಓಪನ್ ಆಗುತ್ತೆ, ಬೇರೆ ಬೇರೆ ರಾಜ್ಯಗಳಿಗೆ ಗೇಟ್ ಓಪನ್ ಆಗುತ್ತೆ. ಅವಾಗ ಪಾತ್ರಧಾರಿಗಳು ಬದಲಾಗಬಹುದು. ಅದು ಶಾಸಕಾಂಗ ದೌರ್ಜನ್ಯ ಯಾರು ಸಮರ್ಥನೆ ಮಾಡ್ಕೊಳಕ್ ಆಗಲ್ಲ. ಸಭಾಪತಿಗಳೇ, ನೀವು ನೂರ ಒಂದು ಪೇಜು, ನೂರ ಮೂರನೇ ಪೇಜು ನೀವು ಅವಕಾಶ ಕೊಟ್ಟರೆ ನಾನು ಓದ್ತೀನಿ. ನೂರ ಮೂರನೇ ಪೇಜ್ನಲ್ಲಿ ದಸ್ತಗಿರಿ, ಸಭಾಪತಿಯರ ಅನುಮತಿ ಪಡೆಯದೆ ಸದನದೊಳಗೆ ದಸ್ತಗಿರಿ ಮಾಡತಕ್ಕದ್ದಲ್ಲ. ಸಭಾಪತಿ ಅನುಮತಿ ಪಡೆಯದೆ ಸದನದೊಳಗೆ ಸಿವಿಲ್ ಸ್ವರೂಪದ ಅಥವಾ ಕ್ರಿಮಿನಲ್ ಸ್ವರೂಪದ ಕಾನೂನು ಕ್ರಮ ಜರುಗಿಸತಕ್ಕದ್ದಲ್ಲ. ಇದನ್ನ ರೂಲ್ಸ್ ಬುಕ್ ಯಾರು ಮಾಡಿರೋದು ಸಭಾಪತಿಗಳೇ? ಈ ರೂಲ್ಸ್ ಬುಕ್ಕಿಗೆ ಏನಾದ್ರು ಮರ್ಯಾದೆ ಸಿಕ್ತಾ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು? ಯಾರ ಮೇಲೆ ಬೇಕಾದ್ರೂ ಇರ್ಬೋದು, ಪಾತ್ರಧಾರಿ ಯಾರು ಬೇಕಾದ್ರೂ ಆಗ್ಬೋದು, ಆದ್ರೆ ಈ ರೂಲ್ಸ್ ಬುಕ್ಕಿಗೆ ಮರ್ಯಾದೆ ಸಿಕ್ತಾ? ಪೊಲೀಸ್ ಮೇಲೆ ಓದ್ಕೊಂಡಿಲ್ವಾ? ಏನ್ ಏನ್ ಕ್ರಮ ಆಯ್ತು ಅವ್ರ ಮೇಲೆ? ಅದನ್ನ ಸಮರ್ಥನೆ ಮಾಡ್ಕೊಳ್ತೀರಾ? ನಮಗೆ ಈ ಉತ್ತರ, ನಮಗೆ ಎಲ್ಲ ಎಲ್ಲ ಪ್ರಶ್ನೆಗಳಿಗೆ, ನಾವು ಎತ್ತಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ ಸಭಾಪತಿಗಳೇ. ನಿಜ, ನಮ್ಮ ಪೊಲೀಸರ ಕಾರ್ಯಕ್ಷಮತೆ ಬಗ್ಗೆ ನಮ್ಗೆ ವಿಶ್ವಾಸ ಇದೆ. ಅವರಿಗೆ ರಾಜಕೀಯ ಒತ್ತಡ ಇಲ್ಲದೆ ಇದ್ರೆ, ಮುಕ್ತವಾದ ಅವಕಾಶ ಕೊಟ್ರೆ ಅವ್ರು ಖಂಡಿತವಾಗಿಯೂ ಕೂಡ ಅವ್ರು ಸಾಮರ್ಥ್ಯವಂತರೇ, ಅವ್ರು ಮಾಡೇ ಮಾಡ್ತಾರೆ.
ಈ ಸದನದ ಗೌರವದ ಪ್ರಶ್ನೆ ಅದು. ಈ ಸದನದ ಗೌರವವನ್ನ ಕಾಪಾಡೋದು ಪ್ರತಿಯೊಬ್ಬ ಸದಸ್ಯರ ಒಂದು ಹಕ್ಕು ಮತ್ತೆ ಜವಾಬ್ದಾರಿ. ಇವತ್ತು ಅದಕ್ಕೆ ಸರ್ಕಾರ, ನಾವು ಸರ್ಕಾರದಿಂದ ನಮಗೆ ಉತ್ತರ ಬೇಕು. ಯಾಕೆಂದ್ರೆ ಶಾಸಕರ ಮೇಲೆ ಆಗಿರತಕ್ಕಂತ ಪೊಲೀಸ್ ದೌರ್ಜನ್ಯವನ್ನ ನೀವು ಯಾವ ತರ ಸಮರ್ಥನೆ ಮಾಡ್ಕೋತಾ ಇದ್ದೀರಾ, ವಿರೋಧ ಮಾಡ್ತಾ ಇದ್ದೀರಾ, ಆ ಪೊಲೀಸ್ ಅಧಿಕಾರಿ ಮೇಲೆ ಏನ್ ಕ್ರಮ ತಗೋತಾ ಇದ್ದೀರಾ ಅನ್ನೋದನ್ನ ಸ್ಪಷ್ಟಪಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮುಖೇನ ಮಾನ್ಯ ಸಚಿವರಲ್ಲಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.